ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ಬಾಳ ಬುತ್ತಿ ಬಿಚ್ಚಿದ ಕೆಎಲ್‌ಇ ಅಷ್ಟಮ ಋಷಿ ಡಾಕ್ಟರ್ ಪ್ರಭಾಕರ್ ಕೋರೆ ಮನದ ಮಾತು ಸರಣಿಯ ಎರಡನೇ ಕಂತು. ಡಾಕ್ಟರ್ ಪ್ರಭಾಕರ್ ಕೋರೆ ಸಾಧನೆ, ಕೆಎಲ್‌ಇ ಸಂಸ್ಥೆ ಮತ್ತು ಸಮಾಜಕ್ಕೆ ಅವರು ನೀಡಿದ ಕೊಡುಗೆ ನೆಲದ ಮರೆಯಲ್ಲಿ ಹರಿಯುವ ಗುಪ್ತಗಾಮಿನಿ ಅಲ್ಲ, ತೆರೆದಿಟ್ಟ ಬಾನೆತ್ತರದ ಹಿಮಾಲಯ ಪರ್ವತ. ತೆರೆ ಮರೆಯಲ್ಲಿ ಇರುವವರು ಇದನ್ನು ಕಾಣಬಹುದು. ಯೋಧನಿಗೆ ಯುದ್ಧ ಭೂಮಿಯೇ ಪ್ರಮಾಣ. ನಾನೀಗ ಸಾಧಕನ ಹೆಜ್ಜೆ ಗುರುತುಗಳನ್ನು ನಿಮ್ಮೆದುರಿಗೆ ಇಡುತ್ತಿದ್ದೇನೆ. ಇದರೊಂದಿಗೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಮಾತಿಗೂ ಕಿವಿಗೊಡೋಣ. ಈಗ ಡಾಕ್ಟರ್ ಪ್ರಭಾಕರ್ ಕೋರೆ ಮಾತು.
ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದರು. ರಾಮಕೃಷ್ಣ ಹೆಗಡೆ ಅವ್ರದ್ದು ನನ್ನ ಮ್ಯಾಗ, ಯಾಕಂದ್ರೆ ನಿಜಲಿಂಗಪ್ಪರ ಜೊತೆಗೆ ಅವ್ರು ಬರ್ತಾ ಇದ್ರು, ಬಹಳ ನನ್ನ ಮ್ಯಾಗ ಬಹಳ ಪ್ರೇಮ. ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಎಮ್ ಎಲ್ ಎಗೆ ಸೋತಿದ್ದೆ, ಆದ್ರೆ ನನ್ನ ಮ್ಯಾಗ ಇಷ್ಟ ಅಭಿಮಾನ. ಕೋರೆ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳೋದು. ಏನಾವ್ದು ನನ್ನ ಉದಾಹರಣೆ ನಮ್ಗೆ ಹೇಳ್ತೇನೆ. ಪಿ ಜಿ ರಾಜಶೇಖರ್ ಬಹುತೇಕ ಇದ್ದಾಗ ಎರಡು ಸಬ್ಜೆಕ್ಟ್ ಇದ್ದು, ಪೋಸ್ಟ್ ಗ್ರಾಜುಯೇಷನ್, ಮೆಡಿಸಿನ್ ಮತ್ತು ನನ್ನ ಸರ್ಜರಿ. ನಾನು ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟ್ ಪರ್ಮಿಷನ್ ಬೇಕಾಗ್ತದೆ. ಹೆಗಡೆ ಅವ್ರಿಗೆ ಹೇಳಿದೆ, ನನಗೆ ಪಿ ಜಿ ಪರ್ಮಿಷನ್ ಬೇಕ್ರಿ, ಇಷ್ಟು ಹಳೆ ಸಂಸ್ಥಾ ಪಿ ಜಿ ಇಲ್ಲ. ಯಾವ ಸಬ್ಜೆಕ್ಟ್ ಅಂದ್ರು ನಾನು ಫೋನ್ ಮಾಡಿ ಎಷ್ಟು ಸಬ್ಜೆಕ್ಟ್ ಇದಾವೆ ದೇಶದೊಳಗೆ ಅವೆಲ್ಲ ಲಿಸ್ಟ್ ಕಳ್ಸತ್ತೆ ಇದೆ. You believe R not, ನಂಗೆ ಸರ್ ಹದಿನೆಂಟು ಸಬ್ಜೆಕ್ಟ್ ಇರ್ಬೇಕು. ಸ್ಟಿಲ್ I remember, ಹದಿನೆಂಟು ಸಬ್ಜೆಕ್ಟ್ ಲೆಟರ್ ಕೊಟ್ರೆ ಹದಿನೆಂಟು ಸಬ್ಜೆಕ್ಟ್ ಒಮ್ಗಿಲೆ ಪಾಸ್. ನೋಡಿ ಎಷ್ಟು ಅಭಿಮಾನ ಇತ್ತು ನಮ್ಮ ಸಲ. ಒಂದು ಸಬ್ಜೆಕ್ಟ್ ಕೊಡ್ಬೇಕಾದ್ರೆ ಇನ್ಸ್ಪೆಕ್ಷನ್ ಮಾಡಿ ಯೂನಿವರ್ಸಿಟಿ ಅವ್ರ ಒದ್ದಾಡಿಸಿ ಅದನ್ನ ರಿಕಮೆಂಡ್ ಮಾಡಿ ಪರ್ಮಿಷನ್ ಸಿಗೋದನ್ನ ಅವ್ರಿಗೆ ಏನ್ ಕೇಳ್ತಾರೆ. ನಿಪ್ಪಾಣಿಯೊಳಗೆ ದಂಗೆ ಆಗಿತ್ತು, ಮರಾಠಿ ಕನ್ನಡ ಶಾಲೆ ನಡ್ಸು ಕೂಡ್ಲಾಗಿದ್ರು. ಅಲ್ಲಿ ಜನ ಬಂದ್ರು, ಇಲ್ಲ ಒಂದು ನೀವು ಇಂಗ್ಲೀಷ್ ಮೀಡಿಯಂ ಶಾಲೆ ಮಾಡ್ರಿ ಅಂತ. ಇಂಗ್ಲೀಷ್ ಬ್ಯಾನ್ ಇತ್ತಾಳಕ್ಕೆ ಇಂಗ್ಲೀಷ್ ಹೆಗಡೆ ಅವ್ರು ಡಿಕ್ಲೇರ್ ಮಾಡಿದ್ರು, ಇಂಗ್ಲೀಷ್ ನಾವು ಸ್ಕೂ ಸ್ಕೂಲ್ಗಳು ಪರವಾನಗಿ ಕೊಡೋಲ್ಲ ಅಂತ. ನಾನು ಹೆಗಡೆ ಅವ್ರಿಗೆ ಹೇಳಿದೆ, ಹಿಂಗಾಗಿದೆ ಪರಿಸ್ಥಿತಿ, ಅಲ್ಲಿ ಕನ್ನಡ ಮಂದಿ ಒದ್ದಾಡ್ತಾ ಇದ್ದಾರೆ, ನನ್ಗೊಂದು ಇಂಗ್ಲೀಷ್ ಮೀಡಿಯಂ ಕೊಡ್ರಿ ಶಾಲೆ ಅಂದ. ಏನಪ್ಪ ನಾನು ಬ್ಯಾನ್ ಮಾಡಿದನು ಹೋಲ್ ಕ್ಯಾಮ್ರಾದಾಗ ನಿಂಗೆ ಕೊಡೋದಂದ್ರೆ ಮತ್ತೆ ನಾನು ಸರ್ ಏನ್ರ ಮಾಡಿ ಕೊಡ್ರಿ ಅಂದಾಗ ನೀವು ಮೊದಲು ಪರ್ಮಿಷನ್ ಕೊಡಕ್ ಬರದ್ರ ಅವ್ರು, ಸರ್ ನಾ ಹಂಗ ಬೇಡ, ಒಂದನೇ ಎರಡು ಎಸ್ ಎಸ್ ಎಲ್ ಸಿ ಒಮ್ಮೆ ಕೊಡ್ರತ್ತೆ. ಇಡೀ ದೇಶದೊಳಗೆ ಉದಾಹರಣೆ ಫಸ್ಟ್ ಕ್ಲಾಸ್ ಹಿಡ್ಕೊಂಡು ಎಸ್ ಎಸ್ ಎಲ್ ಸಿ ತನಕ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಯಾವ್ದ್ರ ಪರ್ಮಿಷನ್ ಸಿಕ್ಕಿತ್ತಂದ್ರೆ ನಿಪ್ಪಾಣಿ ಕೆಎಲ್ಇ ನೋಡಿ. ಅಂದ್ರೆ ಬರೇ ನಾ ಮಾಡ್ತಾನಲ್ಲ, ಅಭಿಮಾನಿಗಳು ಎಲ್ಲ ನಮ್ಗೆ ಹಿಂದಿನಲ್ಲಿ ನಿಂತಿದ್ದರು ಅವ್ರು. ನಾವು ಕೇಳಿದ್ದೆಲ್ಲ ತಥಾಸ್ತು ಅಂತ. ಅದಕ್ಕೆ ನಾವು ಇವತ್ತು ಹೆಗಡೆ ಅವ್ರನ್ನ ಮರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನನಗಾದ್ರೆ ರಾಜಕೀಯ ಸಂಬಂಧ ಚಿಕ್ಕವನಿದ್ದಾಗಿಂದನೂ ಇರೋದ್ರಿಂದ ನಾನು ಎಲ್ಲ ಪಕ್ಷದ ಜೊತೆಗೆ ಸಂಬಂಧ ಇಟ್ಕೊಂಡು ನಮ್ಮ ತನ್ ನಮ್ಮ ಅಣ್ಣವರು ಎಲ್ಲ ಪಕ್ಷದ ಜೊತೆಗೆ ಅವ್ರದ್ದು ಸಂಬಂಧ ಬಹಳ ಚಲೋ ಇತ್ತು. ಸಹಕಾರಿ ಸಕ್ಕರೆ ಕಾರ್ಖಾನೆ ಇಟ್ಕೊಂಡಿದ್ರಿಂದ ಬೆಳ್ಳಿಕಾಯ್ತು. ಇವತ್ತು ನಲವತ್ತು ವರ್ಷ ಹೇಗೆ ಹೋದು ನಮ್ಗೆ ಗೊತ್ತಾಗ್ಲಿಲ್ಲ. ಮನೆಯೊಳಗೆ ನನ್ನ ಮಕ್ಳು ಯಾವ ಸ್ಕೂಲಿಗೆ ಹೋಗ್ತಾರೋ, ಎಷ್ಟು ಕ್ಲಾಸ್ನಾಗಿದ್ದಾರೋ, ಯಾವ ಕ್ಲಾಸ್, ದಯವಿಟ್ಟು ನಾನು ಆಕಿಗೆ ಹೇಳಿದೆ KLE ಸೊಸೈಟಿಗೆ ನಮ್ಮ ಮಕ್ಕಳನ್ನ ಹಾಕೋದಿಲ್ಲ, ಯಾಕಂದ್ರೆ ವಸೀಲಿಯಲ್ಲಿ ಪಾಸ್ ಆದ ಅನ್ಕೊಳ್ಳೋದು. ಅದಕ್ಕೆ ಅವ್ರು ಯಾರು ಒಬ್ಬಕ್ಕೆ ಬರೇ ಡೆಂಟಲ್ ಅಷ್ಟು ಅದ ಶುರುವಾಗಿತ್ತು ಅಷ್ಟು ಬಂದರು. ಇಲ್ಲಾಂದ್ರೆ ನನ್ನ ಮಕ್ಕಳು ಇಲ್ಲಿ ಯಾಕಂದ್ರೆ ಮಾಸ್ತರ್ಗಳು ಹುಷಾರು ಭಾಳ ಇರ್ತಾರ್ರಿ. ಏನ್ರ ಕೆಲಸ ಮಾಡೋದಾದ್ರೆ ನಿಮ್ಮ ಮಗ ಫೇಲ್ ಆಗಿದ್ರೆ ನಾ ಹಂಗ ಮಾಡೇನ್ರಿ ಅಂತ ಹೇಳ. ಅದಕ್ಕೆ ನಾವು ಬೇಡ ಬೇಡದ ಸಂಪೂರ್ಣ ಅವಳು ಯಾವ ಕ್ಲಾಸ್ಗೆ ಹೋಗ್ತಿದ್ರು ಯಾವ ಓದ್ತಿದ್ರು ನನ್ಗೆ ಗೊತ್ತಿಲ್ಲ. ಮಣಿ ಪೂರ್ಣ ಜವಾಬ್ದಾರಿ ಸರಣ. ನಾನು ಎಂದೂ ಕೇಳಲಿಲ್ಲ ಮನೆಯೊಳಗೆ ಅಕ್ಕಿ ಅದಾವೋ ಗೋಧಿ ಅದಾವೋ ಅಥವಾ ಏನ್ ಬೇಕು, ಯಾರು ಬೀಗರು ಬರ್ತಾರೋ ಎಲ್ಲಾನು ಜವಾಬ್ದಾರಿ, ಮಣಿ ನಡೆಸೋ ಜವಾಬ್ದಾರಿ ಅಕ್ಕಿ ಮಾಡಿದಳು. ಅಷ್ಟೇ ಅಲ್ಲ, ನನಗೆ ಮಾರ್ಗದರ್ಶನ, ಯಾಕಂದ್ರೆ ಹಳ್ಳಿಯಿಂದ ಬಂದವ್ರು, ನಾನು ಮೊದಲ ಮಾಡ್ಕೊಳಕ್ಕಾಗಿ ಹೆಂಗ್ ಮಾಡ್ಕೊಳ್ಳೋದು ಇದೊಂದು ಆಸೆ ಇತಿಹಾಸ. ಅವ್ರ ಇಡೀ ಫ್ಯಾಮಿಲಿ ಎಜುಕೇಟೆಡ್ ಅವಿನಾಶ್. ನಾ ಹೇಳ ನಾ ಪಸ್ತಿಷ್ಟಕ್ಕೆದಾವ, ಅದಕ್ಕೆ ನಾವೆಲ್ಲ ದೊಡ್ಡವರಾಗಿದ್ದೆವು. ಅವ್ರ ಅವ್ರ ತಂದೆಯವರು ಒಮ್ಮೆ ಕನ್ಯಾ ನೋಡೋ ಪದ್ಧತಿ ಇರ್ತದ, ನಾವು ಕನ್ಯಾ ನೋಡಿ ಬಂದೆವು. ನಾ ಪಾಸ್ ಮಾಡಿದೆ, ಮಾಡಿದ ಅವ್ರ ಅಪ್ಪ ಇಲ್ಲ ಅಂದ್ರು, ನಂಗೆ ಕೊಡಲ್ಲ. ನಮ್ದು ಹಟ್ ನಾನು ಮೊದ್ಲಿಂದ ಹಟ್ಟಿ ಅಂತ ಹೇಳಿದೆಲ್ಲ ಮಾಡೇತಿರೋದು ನಂದಿದು, ಆಗ್ಲಿ ಮದುವೆ ಆಗಂಗಿಲ್ಲ ಎರಡು ವರ್ಷ ನೋಡೋಣ ಅಂತ ಹೇಳಿ. ಅವ್ರ ಪಾಪ ಒಂದು ಒಂದು ವರ್ಷ ಅವರ ಚೀಫ್ ಇಂಜಿನಿಯರ್ ಇದ್ರು ಮಹಾರಾಷ್ಟ್ರ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದಾಗ. ಅವ್ರ ಅವ್ರ ಆರು ಮಂದಿ ಬ್ರದರ್ ಇಂಜಿನಿಯರ್, ನಾಲ್ಕು ಮಂದಿ ಅಮೆರಿಕಾದೊಳಗೆ, ನಾ ಅಂಕ್ಲಿ ಅವನು. ಇದು ನಿಮ್ಮ ಒಬ್ಬಳೆ ಮಗಳ, ಅದು ಬಹಳ ಮುಖ್ಯ. ಒಂದು ವರ್ಷ ಆದ್ಮೇಲೆ ಬಂದ್ರ ಅವ್ರು. ಅವರು ಡಾಕ್ಟರ್ ಜೀರಿಗೆ ಅವ್ರ ರಿಲೇಷನ್, ಅವ್ರು ಜೀರಿಗೆ ಅವ್ರು ವಸೀಲಿ ಹಿಡ್ಕೊಂಡು ಬಂದ್ರ, ಇಲ್ಲ ಮಗಳು ಕೊಡ್ಲಿಕ್ಕೆ ಬಂದೇವತ್ತ. ನಾನು ಒಂಜರ ನಾನು ಮೊದಲು ಒಂದು ವರ್ಷ ಕಾಸಿದ್ದಾರೆ. ನಾ ನಾನು ಹೇಳಿದೆ ಬರೋದಾದ್ರೆ ಹೊಸ ಫ್ಯಾಟ್ ಕಾರ್ನಾಗ ಬರ್ಬೇಕಂತ ಹೇಳಿ. ಅದಕ್ಕೆ ಫ್ಯಾಟ್ ಕಾರ್ ಅಂದ್ರೆ ಬಹಳ ದೊಡ್ಡ ಅಲ್ಲ ಅಂತ ಪರಿಸ್ಥಿತಿ ಆಗಿತ್ತು. ನಮ್ಮನ್ನ ಮದುವೆ ಮಾಡ್ಕೊಂಡ್ರೆ ಇದ ಒಂದು ನಮ್ದು ಒಂದು ದೊಡ್ಡ ನನ್ನ ಸುದೈವ ಅಂತ ನಾನು ಹೇಳ್ಬೋದು. ಅದರಿಂದ ನಾನು ಇವತ್ತು ಪೂರ್ಣ ಅವರ ನಾನು ಫ್ರೆಂಡನೂ ಅವಳು, ನನಗೆ ತಾಯಿನೂ ಅವಳು, ಅವಳ ಪತ್ನಿನೂ ಹೌದು. ನಾನು ಯಾವಾಗ ತಪ್ಪು ಮಾಡ್ತೀನಿ, ನಾನು ತಪ್ಪು ಮಾಡಿದಿರಿ ಅಂತ ಹೇಳು. ನನ್ಗೆ ಎಷ್ಟು ಸಲ ಹೇಳಿದ್ರು ನಿಮ್ಗೆ ಇಂಗ್ಲೀಷ್ ಬರಂಗಿಲ್ಲ, ಒಂದ್ ಜರ ಟ್ಯೂಷನ್ ತಗೊಳ್ರಿ. ನಾ ಹೇಳು ಜಪಾನ್ ಪ್ರೈಮ್ ಮಿನಿಸ್ಟರ್ಗೆ ಇಂಗ್ಲೀಷ್ ಬರ್ತಿತ್ತು ಬರ್ತಿದ್ದೆ. ಅದಕ್ಕೆ ಇದೇನು ಶ್ರೇಯಸ್ಸು ಇವತ್ತೇನು ನನಗೆ ಶ್ರೇಯಸ್ ಅದ, ಎಲ್ಲರೂ ಹಿನ್ನೆಲೆ ಅಂತಾರು, ನೂರಕ್ಕೆ ನೂರು ಶ್ರೇಯಸ್ ಅಕ್ಕಿಗೆ ಫಸ್ಟ್ ಹೋಗ್ತದಂತ ನನ್ನ ಎರಡನೇ ಶ್ರೇಯಸ್ಸು ನನ್ನ ಮೇಲೆ ನಂದು ಇದೇನು ಆಸ್ಪತ್ರೆ ಶುರು ಆಯ್ತು. ನನಗೆ ಮತ್ತೊಮ್ಮೆ ಪುನರ್ಜನ್ಮ ಕೊಟ್ಟದ್ ನನ್ನ ಡಾಕ್ಟರ್ಗಳು. ನನಗೆ ಅಷ್ಟಲ್ಲ, ನಮ್ಮ ಧರ್ಮ ಪತ್ನಿಗೂ ಅವರು ಕೊಟ್ರೆ. ಯಾಕಂದ್ರೆ ಎರಡು ವರ್ಷದಿಂದ ಕೋವಿಡ್ ಆದ್ಮೇಲೆ ಸ್ಟ್ರೋಕ್ ಆಯ್ತು ಅಕ್ಕಿ. ಸ್ಟ್ರೋಕ್ ನಾನು ಅನ್ಕ ಬದುಕೋದು ಒಂದು ಆಶ್ಚರ್ಯ, ಬದುಕಂಗಿಲ್ಲ ತಿಳ್ಕೊಂಡು ಹಾಸ್ಪಿಟಲ್ ನನ್ನ ಹೆಸರಲ್ಲಿ ಮಾಡ್ರ. ಮಾತೇಶ್ ಕವಟಿಮಠನ ಅಪ್ಪ, ಇವೇನ್ ಬದುಕುಲಿಲ್ಲ, ಚೇರ್ಮನ್ ಏನಿಲ್ಲ, ಅವ್ರಿಗೇನು ಗೊತ್ತ ನಾ ಬದುಕ್ ಮತ್ತೆ ಇಪ್ಪತ್ತು ಹಾಸ್ಪಿಟಲ್ ನಾ ಏನ್ ನನ್ನ ಹೆಸರಲ್ಲಿ ಮಾಡತ್ನ ಎಂದೂ ಕೇಳಿಲ್ಲ, ನಾ ಬೇಡಿಲ್ಲ. ಆದ್ರೆ ಅವರೆಲ್ಲ ನನಗೆ ಹಿಂದಿಂದ ಹೇಳಿದ್ರ, ಇಲ್ಲ ನೀವು ಅನ್ಕಾನ್ಸಿಯಸ್ ಇದ್ರಿ, ನೀವು ಬಹುತೇಕ ಉಳಿಯಂಗಿಲ್ಲ.
ಅದಕ್ಕೆಲ್ಲರೂ ಕೂಡಿ ಅದು ಡಿಸಿಷನ್ ತಗೊಂಡ್ರು, ಅದನ್ನ ಇಟ್ರು, ಮುಂದೆ ಬದುಕಿದನ್ನು ಇನ್ನು ಚೇಂಜ್ ಮಾಡಕ್ ಬರಲ್ಲ. ಅದ್ರ ಜೊತೆಗೆ ಅವ್ರದ್ದು ಸ್ಟ್ರೋಕ್ ಆಗಿ ಆ ಕಾನ್ಸ್ ಇದ್ದಿದ್ರ ಅದನ್ನ ಪೂರ್ಣ ಇವತ್ತೇನು ನೋಡ್ತೀರಿ ಅದು ನಮ್ಮ ಕೆಎಲ್ಇ ಸೊಸೈಟಿಯ ನನ್ನ ವೈದ್ಯರ ಮ್ಯಾಗ ಎಷ್ಟು ವಿಶ್ವಾಸ. ಅದಕ್ಕೆ ನಾನು ಹೇಳಿದೆ ಎಲ್ಲಿ ಹೋಗೋದಿಲ್ಲ, ನನ್ನ ವೈ ಏನಾದ್ರೂ ಇಲ್ಲೇ ಆಗ್ಬೇಕು. ಅದಕ್ಕೆ ಬಹಳ ಅಭಿಮಾನ ನಂದೆಲ್ಲ. ಇಷ್ಟೆಲ್ಲ ನಲವತ್ತು ವರ್ಷದ ನಲವತ್ತು ವರ್ಷ ಹಂಗ ಅದು ಇದು ಆಶ್ಚರ್ಯ. ಇನ್ನೂ ಕಂಟಿನ್ಯೂ ಆಗಾನಕದಿ ನೋಡಲ್ಲಿ ಮಾಂತೀಸ್ ತಯಾರಾಗಿದೆ, ನೀ ಕಂಟಿನ್ಯೂ ಆಗಾನ. ಏನಾಗಿದೆ, ಪ್ರತಿಯೊಬ್ಬರಿಗೆ ಅಧಿಕಾರ ಸಿಕ್ಕಾಗ ಅದ್ರ ಸದುಪಯೋಗ ಮಾಡ್ಕೊಳ್ಳೋದು ಬಹಳ ಜನ ಕಡಿಮೆ. ನನಗೆ ಚೇರ್ಮನ್ ಅಧಿಕಾರ ಸಿಕ್ಕ ಮೇಲೆ ಈ ಸಂಸ್ಥೆಯನ್ನು, ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಸಬ್ಜೆಕ್ಟ್ಗಳು ಇಲ್ಲಿ ಶಿಕ್ಷಣದ ಇದಿಲ್ಲ. ಉದಾಹರಣೆವಾಗಿ ಡೆಂಟಲ್ ಸಿಲೆಬಸ್ ಕರ್ನಾಟಕ ವಿಶ್ವವಿದ್ಯಾಲಯದಾಗಿಲ್ಲ, ಇಡೀ ಕರ್ನಾಟಕದಲ್ಲಿ ಎರಡೇ ಡೆಂಟಲ್ ಕಾಲೇಜ್. ಎಷ್ಟೋ ಸಂಸ್ಥೆಗಳ ಇವು ಸಿಲೆಬಸ್ಗಳನ್ನು ನಮ್ಮ ಕೆಎಲ್ಇ ಸಂಸ್ಥೆ ಪ್ರಚಾರ ಮಾಡಿ ಈ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ನಾವು ಕೊಟ್ಟಿದ್ದು ಉದಾಹರಣೆ ಅದು. ಅದಕ್ಕೆ ಸಂಸ್ಥೆ ಬೆಳೆಸಬೇಕು, ಅಲ್ಲೇ ಇಡಬಾರ್ದು. ಮತ್ತು ನನ್ನ ಮನೆಯಲ್ಲಿ ನನ್ನ ತಂದೆಯವರು ಬೇಗ ತಿರ್ಕೊಂಡೋದ್ರು, ನಮ್ಮ ಬ್ರದರು ಬಹಳ ಐವತ್ನಾಲ್ಕರಾಗ ತಿರ್ಕೊಂಡೋದು. ಆಸ್ಪತ್ರೆ ಬೇಕಂತ ನಂದು ಬಹಳ ಮನಸ್ಸು. ಮನ್ ಎಷ್ಟೋ ಜನ ದುಡ್ಡಿದ್ದು ನಾವು ಇಂಗ್ಲೆಂಡ್ಗೆ ಹೋಗಿ ನಾವು ಅಲ್ಲಿ ಟ್ರೀಟ್ಮೆಂಟ್ ತಗೋಬೋದಾಗಿತ್ತು, ಆದ್ರೆ ಉಳಿದ್ರೆ ತಗೋಬೋದಲ್ಲ. ಎಷ್ಟೋ ಜನ ಸಿಗಂಗಿಲ್ಲ ತಿಳ್ಕೊಂಡು ಒಂದು ಆಸ್ಪತ್ರೆ ಮಾಡ್ಬೇಕತ್ತು. ನನಗೆ ಚೇರ್ಮನ್ ಆದ್ಮ್ಯಾಗ ಎರಡನೇ ಮೀಟಿಂಗ್ದಾಗ ನಾನು ಇಮಿಡಿಯೇಟ್ಲಿ ಅದನ್ನ ಸಬ್ಜೆಕ್ಟ್ ಇಟ್ಟಿದ್ದೆ, ಒಂದು ಹಾಸ್ಪಿಟಲ್ ಮಾಡೋಣ ಕೇಳಿದ್ದು ಈ ಭಾಗದಲ್ಲಿ ಅತಿಶಯ ಜೋರದ ಅಂತ. ನಾನು ಇವತ್ತು ಎಸ್ ಜಿ ದೇಸಾಯಿ ಅವ್ರು ಹೇಳಿದ್ ನಂಗೆ ನೆನಪದ, ಆಸ್ಪತ್ರೆ ಬಾ ಮಾಡಬೇಡ್ರಿ, ಆಸ್ಪತ್ರೆ ನಡೆಸೋದು ಬಹಳ ಕಷ್ಟ ಅದ, ಇದು ಈಜಿ ಇಲ್ಲ, ಬಹಳ ಕಷ್ಟದ ಆಸ್ಪತ್ರೆ ನಡೆಸೋದ ಬೇಡ ಅಂತ ಹೇಳಿದ್ರು. ಆದ್ರೆ ನಾ ಬಹಳ ಅದನ್ನು ಪ್ರೆಸ್ಟೇಜ್ ಇದು ಮಾಡಿಕೊಂಡು ಬೋರ್ಡ್ದಾಗ ಬಹಳಷ್ಟು ಜನ ವಿರೋಧಿದ್ರು, ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಆಸ್ಪತ್ರೆ ಪ್ರಾರಂಭ ಮಾಡಿದ್ವಿ. ಒಂದು ಸಾವಿರ ಬೆಡ್ ಅಂದ್ಮ್ಯಾಗ ಎಲ್ಲ ಪ್ರೆಸ್ದವ್ರೆ ಕೇಳೋರು, ಅಲ್ರಿ ನೂರು ಬೆಡ್ ತುಂಬಿದ ಮ್ಯಾಗ ಒಂಬತ್ನೂರು ಬೆಡ್ ಏನ್ ಮಾಡೋರಂತ. ಅಂದ್ರೆ ಸಾವಿರ ಬೆಡ್ ನಡೀತದೆ ಏನ್ ಆಸ್ಪತ್ರೆ ಕೇಳಿ ಹೆಂಗ್ ಸಾಧ್ಯ ಅದ. ಇವತ್ತು ಅದೇ ಕ್ಯಾಂಪಸ್ ಅಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಬೆಡ್ ಮಾಡಿದ್ದೇವಿ, ದಕ್ಷಿಣ ಭಾಗದಲ್ಲಿ ಐದ್ನೂರು ಮಾಡಿದೀವಿ. ಬರುವ ಎರಡು ತಿಂಗಳದೊಳಗೆ ಮುನ್ನೂರು ಹಾಸಿಗೆ ಕ್ಯಾನ್ಸರ್ ಹಾಸ್ಪಿಟಲ್ ಇಡೀ ದೇಶದೊಳಗೆ ಅತಿ ಹೈಲಿ ಸೊಫಿಸ್ಟಿಕೇಟೆಡ್ ಕ್ಯಾನ್ಸರ್ ಬೆಳಗಾವಿಯಲ್ಲಿ ನನ್ನ ಎರಡು ತಿಂಗಳದಾಗ ಓಪನ್ ಆಗ್ತಾ ಇದೆ. ಇದೆಲ್ಲ ನಾ ಮಾಡಿದನಂತಲ್ಲ, ನಮ್ಮ ಜೊತೆಗೆ ಹೇಳಿದ್ರಲ್ಲ, ಇವತ್ತು ಸಂಸ್ಥೆ ಹೆಸರು ಬರಬೇಕಾದ್ರೆ ಹೇಳಿದ್ರ ಅಕ್ರಿಡೇಷನ್ ಏದಾಗಿ ಬಂದು ಅಕ್ರಿಡೇಷನ್ ನಾವು ಬಿಲ್ಡಿಂಗ್ ಅಥವಾ ಮ್ಯಾನೇಜ್ಮೆಂಟ್ ನೋಡಿ ಕೊಟ್ಟಾರೆ ನಾವು. ಶಿಕ್ಷಕರ quality of education is more important. Today also you see even smallest small village where in like Ankli, the same uh, uh, facilities, same type of teachers, quality teacher, if they are not uh, quality, will say them goodbye. This is a uh, speciality of K L E. And today we are all the my colleges, all my hospitals are quality wise and ethical practice.
ನನಗೆ ಬಹಳ ಜನ ಇಲ್ಲ, ನಿಮ್ಮ ಆಸ್ಪತ್ರೆ ಎರಡು ಎರಡು ಮೂರು ವರ್ಷ ಪೇಷಂಟ್ ಬರಲಿಲ್ಲ. ಅವಿನಾಶ್ ಏನು ಕೇಳಕತ್ರ ಗೊತ್ತೇನು? ಆ ಡಾಕ್ಟರ್ಗಳಿಗೆ ಕಮಿಷನ್ ಕೊಡ್ರಿ, ನಿಮ್ಮ ಪೇಷಂಟ್ ಕಳಿಸ್ತಾರೆ. Today that is a major lacuna in my country.
Cancer hospital is out of this world. I saw it.
ಅದೇ, Yeah yeah thank you. ಅದಕ್ಕೆ ಅದೊಂದು ಮತ್ತೊಂದು ನನ್ನ ಸಿನಿಮಾದೊಂದು ಹೇಳ, ಮುಂದಿನ ವರ್ಷ ಐವತ್ತು ವರ್ಷ ಆಗುತ್ತೆ ಈ ಸಿನಿಮಾಕ್ಕೆ. ನಾನು ನಾನು ಟ್ರೈ ಮಾಡಿ ಸಿನಿಮಾನು ತೆಗೆದ್ನಿ, ಅದು ಎಂದೂ ರಿಲೀಸ್ ಆಗಲಿಲ್ಲ. ಓಲೆ
ಈಗ ರಿಲೀಸ್ ಮಾಡೋಣ ಓ ಟಿ ಟಿ ಮೇಲೆ.
ಮಾಡಲ್ಲ, ಯಾವ ನಡೆಯವಲ್ಲ ಈಗ ಮಾಡೋಣ. ಅವಿನಾಶ್ ನನ್ನ ಬಹಳ ಹಳೆ ಅಂದ್ರೆ ಬಿಸ್ನೆಸ್ ಸಂಬಂಧ, ಅವನು ಸಿನಿಮಾದ ನಮ್ಕಿಂತ ಹಳೆ ಪ್ಲೇಯರ್ ಅವನು. ನಮ್ದು ಐವತ್ತು ವರ್ಷ ಈ ಸಿನಿಮಾ ಉದ್ಯೋಗದಲ್ಲಿ ಸಿನಿಮಾ ಸಲುವಾಗಿ ಬಹಳಷ್ಟು ಶೋಕ್ ನಂಗೆ. ಮೊದಲಿನ ಸ್ಕೂಲ್ನೇ ಆಗಿರಲಿ ಕಾಲೇಜ್ದಾಗಿರಲಿ ಸಿನಿಮಾ ಅಂದ್ರೆ ನಮ್ಗೆ ಅಗದಿ ಜೀವ. ಅದರಿಂದ ಚಲೋನ ನಾವು ದುಡ್ಡು ಗಳಿಸಿದೆವು, ಅವನು ಗಳಿಸಿದ ನಾನು ಗಳಿಸಿದ್ನು. ಅದಕ್ಕೆ ಸಿನಿಮಾ ಉದ್ಯೋಗದ ಜೊತೆಗೆ ಇವತ್ತು ಸಕ್ಕರೆ ಕಾರ್ಖಾನೆ ಉದ್ಯೋಗ, ಈಗ ಸುಮಾರು ಬಹಳಷ್ಟು ಸ್ಪೆಷಾಲಿಟಿ ಆಸ್ಪತ್ರೆಗಳು ಮಾಡಿದ್ದೇವೆ, ಕೊಲಾಬ್ರೇಷನ್ ಮಾಡ್ಕೊಂಡಿದ್ದೇವೆ. ನಾಳೆ ನಾನು ಅಮೆರಿಕಕ್ಕೆ ಹೊಂಟಿದ್ದೇನೆ. ವರ್ಷ ಜೂನ್ ತಿಂಗಳಲ್ಲಿ ಎನ್ ಐ ಎಚ್ ದಲ್ಲಿ ಮೀಟಿಂಗ್ ಇರ್ತದೆ, National Institute of Health, where they funded for the research. Today if you see my research centers, and last month we inaugurated ಇದು ಮೆಡಿಕಲ್ ಇಕ್ವಿಪ್ಮೆಂಟ್ ಮಾಡ್ಲಿಕ್ಕೆ ಏನಂತಾರೆ ಅದಕ್ಕೆ, ನಿಮ್ಮ ಫೌಂಡ್ರಿ ಚಿಕ್ಕ cluster cluster we open the cluster here where any student who is in engineering or he can come and research and he can manufacture the equipment. Two I I T students have come for that uh, research for making a new equipment in health. So ಇಷ್ಟಕ್ಕೆ ನಿಲ್ಲಲ್ದೆ ನಾವು we are very very advanced research also we are doing it. ಇದನ್ನು ಇನ್ನೂ ಹೆಚ್ಚು ನಮ್ಮ ದೇಶದೊಳಗೆ ಅದೇ ಹೇಳಿದೆ, ಪ್ರಧಾನಮಂತ್ರಿ ಒಳಗೆ ಬಂದಾಗ ನಮಗೊಂದು ಮೂ ಮೂರು ಚಾಲೆಂಜ್ ಕೊಟ್ಟಿದ್ದಾರಲ್ಲ ನೂರು ವರ್ಷ ಕಾರ್ಯಕ್ರಮಕ್ಕೆ. ಒಂದು ಮೊದಲನೇದ್ದು ಇಡೀ ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಒಲಿಂಪಿಕ್ ನೆಕ್ಸ್ಟ್ ಒಲಿಂಪಿಕ್ದಲ್ಲಿ ಒಬ್ಬರೇ ಗೋಲ್ಡ್ ಮೆಡಲ್ ತರಬೇಕಂತ. ಟುಡೇ ಅಟ್ಲೀಸ್ಟ್ ಇನ್ನೂ ಗೋಲ್ಡ್ ಮೆಡಲ್ ತಂದಿಲ್ಲ, but there are two students they are approach in Olympics. ಅದಾಯ್ತು. Research ಸಲುವಾಗಿ ಹೇಳಿದ್ರು ಭಾಳ ನಮ್ಮ ದೇಶದೊಳಗೆ ಜರೂರ್ ಅದಂತ, ಬಟ್ ರಿಸರ್ಚ್
ಟಾಪ್ ಹಂಡ್ರೆಡ್ದಲ್ಲಿ ಯೂನಿವರ್ಸಿಟಿ.
ರಿಸರ್ಚ್ ಮಾಡಬೇಕು. Research is not a is so easy job. Money is a huge money is required, but K L E is doing their level best to establish.
research centre. ಮೂರನೇದು ಹೇಳಿದ್ದು ಹದಿನೂರರೊಳಗೆ ನಿಮ್ಮದು ಜಗತ್ತಿನಲ್ಲಿ ನೂರು ಯೂನಿವರ್ಸಿಟಿ ಒಳಗೆ ಒಂದು ಯೂನಿವರ್ಸಿಟಿ ನಮ್ಮ ನಮ್ಮ ರ್ಯಾಂಕ್ ಬರಬೇಕಂತ. We are trying, it's not easy to get the rank in world ranking, but we are trying. ಇಂಡಿಯಾದೊಳಗೆ ಬಂದದ ಈಗ ಹತ್ತರಿಂದ ಹನ್ನೆರಡನೇ ನಂಬರ್ ಬಂದದ ಈಗ. ಅದ್ರ ಜೊತೆಗೆ ಅದೇ ಹೇಳಿದ, ಇದೆಲ್ಲ ಶ್ರೇಯಸ್ ಬರೀ ನಾವು ಆಡಳಿತ ಮಂಡಳಿಯವ್ರಿಗೆ ಅಷ್ಟೇ ಅತ್ತಲ್ಲ, ನಮ್ಮ ಜೊತೆ ನಮ್ಮ ನಮ್ಮ ಕೆಎಲ್ಇ ಸಂಸ್ಥೆಯಲ್ಲಿ ತಾವೆಲ್ಲ ದುಡ್ದಿದ್ದಿರಲ್ಲ, ದುಡ್ದಿದ್ದೀರಂದ್ರೆ like a family, not like employee. And ಇದೆ ಸಿ ಹೇಳಿದ್ರಲ್ಲ, ಈಗ ಯಾರು ಹೇಳಿದ್ರು ಕಾರ್ಪೊರೇಟ್ ಮಾಳಿ ಅವ್ರು ಹೇಳಿದ್ರು ಕಾಣ್ತದ, ಇದು ಫ್ಯಾಮಿಲಿದ್ದು ಅಲ್ಲ ಕಾರ್ಪೊರೇಟು ಅಲ್ಲ. ಆದ್ರೆ ನಮ್ಗೆ ದುಡ್ಡು ಬೇಕಲ್ಲ ಎಕ್ಸ್ಪಾನ್ಷನ್ ಮಾಡಕ. ಉಳಿದವ್ರು ಹೆಚ್ಚು ತಗೋತಿದ್ರೆ ಕಮ್ಮಿ ತಗೋತೀವಿ, ಡೊನೇಷನ್ ತಗೊಳ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ. ಬಟ್ ಅದು ಬಂದಾಯ್ತು ಮೋದಿ ಬಂದಾಗಿಂದ ಮೋದಿ ಬಂದಾಗಿಂದ ಅದನ್ನು ನಮ್ದು ಡೊನೇಷನ್ ಬಂದ್ ಮಾಡಿ. ಆದರೂ we are very good financially, ಭಾಳ ಸ್ಟ್ರಾಂಗ್ ಇಟ್ಕೊಂಡಿದ್ದೀವಿ ಇವತ್ತಿನ ತನಕ. ಈ ವರ್ಷ ಮೂರು ಸಾವಿರದ ಎರಡುನೂರು ಕೋಟಿ ಬಜೆಟ್ ಮಾಡಿದ್ದೀವಿ K L E society. That is a historical budget one year, and one lakh forty thousand students are studying, almost eighteen thousand T workers are working in various institution. The young generation, next directors, they are trying their level best to bring the best quality education also. And uh, I must thank to all the people, and I have to salute to the seven ಸಪ್ತ ಋಷಿಗಳು. ನಾನು ಇವತ್ತು ಅವ್ರ ಮನಸ್ಸಿನಲ್ಲಿ ನಾನು ಇಟ್ಕೊಂಡು ತಮ್ಮೆಲ್ಲ ಬಹಳ ಅಭಿಮಾನದಿಂದ ಸತ್ಕಾರ ಮಾಡಿದ್ರಿ. ನಾನು ಸತ್ಕಾರಕ್ಕೆ ಯೋಗ್ಯದ ನನಗೆ ಗೊತ್ತಿಲ್ಲ. ನಲವತ್ತು ವರ್ಷ ಒಟ್ಟೆ ಏನೋ ಕಾಲು ಬತ್ತು ಅಪಾರ್ಚುನಿಟಿ ಸಿಕ್ತು, ಸಾಧ್ಯ ಆದಷ್ಟು ಎಲ್ಲರೂ ಕೋಆಪರೇಷನ್ ಮಾಡಿದ್ರು, ಅಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ದೇವರು ತಾವು ಆಶೀರ್ವಾದ ಮಾಡಿದ್ರಿ ನೂರು ವರ್ಷ ಅಂತ. ಆದ್ರೆ ಇವತ್ತಿಂದ ನೂರು ವರ್ಷ ಅಂತ ಹೇಳಿಲ್ಲ. ಮತ್ತೆ ಕುಡೋಳಕ್ಕೆ ಅಷ್ಟೇ ಈಗ. ಅದಕ್ಕೆ ಆಶೀರ್ವಾದ ಮಾಡಿರಿ ನಿಮ್ಮ ಎಲ್ಲ ಶಕ್ತಿಯಿಂದ. ಇನ್ನೂ ನಾವು ಇಬ್ರು ನಾವು ಇನ್ನೂ ಹೆಲ್ತ್ ದೇವ್ರು ನಮ್ಗೆ ಕಾಯ್ಲಿ, ಚೆನ್ನಾಗಿರೋ ತಕ್ಕನ ಕಾಯ್ಲಿ, ಆ ತಮ್ಮದೆಲ್ಲ ಆಶೀರ್ವಾದ ನಮ್ಗಿರ್ಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.